ಮನುಷ್ಯನ ಭವ್ಯ ಭವಿಷ್ಯ ರೂಪಿಸುವ ಮಹಾಶಿಲ್ಪಿಗಳು ಶಿಕ್ಷಕರು. ಶಿಕ್ಷಕ ಸಮುದಾಯ ದೇಶಕ್ಕೆ ಬಹುದೊಡ್ಡ ಆಸ್ತಿ ಎಂದು ಸಚಿವ ಮಂಕಾಳ ವೈದ್ಯ ಹೇಳಿದರು.
ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಜಿಲ್ಲಾ ಮಟ್ಟದ ಶಿಕ್ಷಕ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ಯಾವುದೇ ಭೇದ ಭಾವವಿಲ್ಲದೆ, ಅವರ ಹಿನ್ನೆಲೆಯನ್ನು ನೋಡದೆ ಅವರನ್ನು ಎತ್ತರಕ್ಕೆ ಬೆಳೆಸುವ ಶಿಕ್ಷಕರ ಗುಣಗಳು ಆದರಪೂರ್ವಕವಾದದ್ದು. ಜೀವನದಲ್ಲಿ ಯಾರೇ ಉನ್ನತ ಹುದ್ದೆಗೆ ಸೇರಿದರೂ ಅದರ ಹಿಂದೆ ಶಿಕ್ಷಕರ ತ್ಯಾಗ ಬಲಿದಾನವಿರುತ್ತದೆ. ಹೀಗಾಗಿ ಶಿಕ್ಷಕರ ಮೇಲೆ ಸಮಾಜದ ಪ್ರತಿಯೊಬ್ಬರ ಗೌರವ ಇರುತ್ತದೆ. ಎಲ್ಲ ಕ್ಷೇತ್ರಗಳಲ್ಲೂ ಶಿಕ್ಷಕರು ತಮ್ಮ ವೃತ್ತಿ ಪಾವಿತ್ರ್ಯತೆಯ ಮೂಲಕ ಗೌರವಕ್ಕೆ ಪಾತ್ರರಾಗಿರುತ್ತಾರೆ. ಸರ್ವಪಲ್ಲಿ ರಾಧಾಕೃಷ್ಣ ಅವರು ಶಿಕ್ಷಕರಾಗಿ ದೇಶದ ಅತ್ಯುನ್ನತ ಹುದ್ದೆಗೆ ಏರಿದ ಮಹಾಗುರು. ಅವರ ಆದರ್ಶ ತತ್ವಗಳನ್ನು ಶಿಕ್ಷಕ ಸಮುದಾಯ ಅನುಸರಿಸಬೇಕು ಎಂದರು.
ಯಾರ್ದಾದ್ರೂ ಆಸ್ತಿ ಇತ್ತು ಅಂದ್ರೆ ಅದು ಶಿಕ್ಷಕರದ್ದು ಮಾತ್ರ. ಅಷ್ಟು ಅದ್ಭುತವಾದಂಥ, ಯಾವ ಆಸೆ ಇಲ್ಲದೆ ನಾವೆಲ್ಲರೂ ಬೇರೆ ಬೇರೆ ವೃತ್ತಿಯಲ್ಲಿ ಇದ್ದವರು, ಏನೋ ಎಲ್ಲಾದರೂ ವ್ಯತ್ಯಾಸ ಆಗೇ ಆಗ್ತದೆ, ಮನಸ್ಸಲ್ಲಾದರೂ ಬರ್ತದೆ ಆಸೆ, ಏನೋ ಏನಾದರೂ ಗಳಿಸ್ಬೇಕು, ಏನಾದರೂ ಮಾಡಬೇಕು, ಅಥವಾ ನಿಮ್ಗಿಂತ ಮುಂದೆ ನಾವು ಹೋಗ್ಬೇಕು ಅಂತೇಳಿ. ಆದ್ರೆ ನೀವು ಹಾಗಲ್ಲ, ನೀವು ಕಲಿಸಿದ ವಿದ್ಯಾರ್ಥಿಗಳು ನಮ್ಗಿಂತ ಎತ್ತರಕ್ಕೆ ಬೆಳಿಬೇಕು ಅಂತೇಳಿ ಆಸೆ ಪಡುವವರು ಇದ್ರೆ ಅದು ಶಿಕ್ಷಕರು ಮಾತ್ರ. ಅಂತ ಒಂದು ಅದ್ಭುತವಾದಂಥ ವೃತ್ತಿ. ಅದಕ್ಕೆ ಪೂರಕವಾಗಿ ಇವತ್ತೇನು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ತನ್ನ ಪರೀಕ್ಷಾ ಫಲಿತಾಂಶದ ಮಟ್ಟ ಸುಧಾರಿಸುತ್ತಿರುವುದು ಶಿಕ್ಷಕರ ಪರಿಶ್ರಮದ ಫಲವಾಗಿದೆ. ಮಕ್ಕಳ ಮೇಲೆ ಉತ್ತಮ ಪ್ರಭಾವ ಬೀರುವ ಅಸಾಧಾರಣ ಶಕ್ತಿ ಶಿಕ್ಷಕರಿಗಿದೆ. ಹೀಗಾಗಿ ಮಕ್ಕಳು ಪಾಲಕರಿಗಿಂತ ಶಿಕ್ಷಕರ ಮಾತನ್ನ ಚಾಚು ತಪ್ಪದೆ ಪಾಲಿಸುತ್ತಾರೆ. ಮಕ್ಕಳಲ್ಲಿ ಉತ್ತಮ ಚಾರಿತ್ರ್ಯತೆ ಬೆಳೆಸಿದರೆ ಅಧಿಕಾರಿಗಳ ಕೆಲಸ ಕಡಿಮೆಯಾಗುತ್ತದೆ. ಶಿಕ್ಷಕರು ಇಂದಿನ ಶಿಕ್ಷಣಕ್ಕೆ ತಮ್ಮ ವೃತ್ತಿಯನ್ನು ಮೇಲ್ದರ್ಜೆಗೆ ಏರಿಸಿಕೊಳ್ಳಬೇಕು. ಕೆಲವೆಡೆ ಹಳ್ಳಿಗಳಲ್ಲಿ ಶಿಕ್ಷಕರನ್ನು ಜನರು ತಮ್ಮ ಪ್ರತಿನಿಧಿಯಂತೆ ಕಾಣುತ್ತಾರೆ. ಶಿಕ್ಷಕರು ಸಹ ಊರ ಜನರ ಜೊತೆ ಉತ್ತಮ ಸಹಬಾಳ್ವೆ ನಡೆಸುತ್ತಿರುವುದು ಸುಸ್ಥಿರ ಸಮಾಜದಲ್ಲಿ ಒಳ್ಳೆಯ ಬೆಳವಣಿಗೆ ಎಂದರು.
ಆಶ್ಚರ್ಯ ಆಯಿತು. ನನಗೆ ನನ್ನ ಮೇಲೆ ಇಲ್ಲದೆ ಇರೋ ನಂಬಿಕೆ ನನ್ನ ಟೀಚರ್ಗೆ ನನ್ನ ಮೇಲೆ ಇದೆ. ಅವ್ರಿಗೋಸ್ಕರನಾದರೂ ಅಟ್ಲೀಸ್ಟ್ ಫಾರ್ ಹಿಮ್ ನಾನು ಈ ಎಕ್ಸಾಮ್ಗೆ ಕಷ್ಟಪಟ್ಟು ಓದಬೇಕು, ನಾವು ಏನೋ ಒಂದು ಅಚೀವ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂತು. ಸೊ ಟೀಚರ್ಸ್ಗೆ ಅಷ್ಟು ಇನ್ಫ್ಲೂಯೆನ್ಸ್ ಇದೆ. ಅದು ತಾವು ಎಲ್ಲರೂ ಅರ್ಥ ಮಾಡಿಕೊಂಡು ನಮ್ಮ ಮಕ್ಕಳಿಗೆ, ನಮ್ಮ ಆ, ಜಿಲ್ಲೆಯ ಮಕ್ಕಳಿಗೆ ತಾವೆಲ್ಲರೂ ಇನ್ಸ್ಪೈರ್ ಮಾಡಬೇಕು, ಮೋಟಿವೇಟ್ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಬರೀ ಟೀಚಿಂಗ್, ನಮ್ಮ ಪುಸ್ತಕ ಓದೋದು, ನಿಮ್ಮ ಸೈನ್ಸ್ ಮ್ಯಾಥ್ಸ್ ಓದೋದು ಅಷ್ಟೇ ಇಲ್ಲ, ನಿಮ್ಮ ಕಡೆಯಿಂದ ಜಾಸ್ತಿ ಅವರು ಕಳೀತಾರೆ. ಕ್ಯಾರೆಕ್ಟರ್ ಬಿಲ್ಡಿಂಗ್ ಶಾಲೆನಲ್ಲೇ ಶುರು ಆಗುತ್ತೆ. ಆ, ನಾವು ಎಲ್ಲ ಈಗ ಡಿ ಸಿ ಆಗಿ, ಎಸ್ ಪಿ ಆಗಿ, ಎ ಸಿ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಪೋಸ್ಟ್ ಮಾರ್ಟಮ್ ಕೆಲಸ ಮಾಡ್ತೀವಿ. ಏನೋ ಒಂದು ಸೊಸೈಟಿಯಲ್ಲಿ ತಪ್ಪಾಗಿದ್ರೆ ಎಸ್ ಪಿ ಅವರು ಬರ್ತಾರೆ, ಏನೋ ಕಸ ಹಾಕಿದ್ರೆ ನಾವು ಬರ್ತೀವಿ ಕಸ ಹಾಕಬಾರ್ದು ಅಂತ ಹೇಳೋದಕ್ಕೆ. ಇಷ್ಟು ಡಿಸಿಪ್ಲಿನ್ ಎಲ್ಲ ಬೆಳೆಯೋದು ಶಾಲೆನಲ್ಲೇ ಬೆಳೆಯುತ್ತೆ. ಒಂದು ಕ್ಯಾರೆಕ್ಟರ್ ಬಿಲ್ಡಿಂಗ್ ಶಾಲೆನಲ್ಲೇ ಆಗುತ್ತೆ. ಅದು ನಿಮ್ಮ ಕೈಯಲ್ಲೇ ಇದೆ. ನೀವು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ರೆ ನಮಗೆ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ. ನಾವು ಈಸಿಯಾಗಿ ಜಿಲ್ಲೆಯನ್ನು ರನ್ ಮಾಡಿಕೊಂಡು ಹೋಗ್ಬೋದು.
ಕ್ಯಾರೆಕ್ಟರ್ ಶೇಪಿಂಗ್ಗೆ ನಿಮ್ಮ ಪಾತ್ರ ತುಂಬ ಹೆಚ್ಚಿದೆ. ಅದನ್ನು.
ಶಾಸಕ ದಿನಕರ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ತನ್ನ ಅಧಿಕಾರಾವಧಿಯಲ್ಲಿ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತಾ ಬಂದಿದ್ದೇನೆ. ಕಾಲಕಾಲಕ್ಕೆ ಶಿಕ್ಷಕರಿಗೆ ಎದುರಾಗುವ ಸಮಸ್ಯೆಗಳನ್ನು ಬಗೆಹರಿಸುತ್ತಿದ್ದೇನೆ. ಶಿಕ್ಷಕರು ಏನನ್ನೂ ಅಪೇಕ್ಷೆ ಪಡುವವರಲ್ಲ. ಹೀಗಾಗಿ ಶಿಕ್ಷಕರು ರಗಳೆ ರಹಿತ ವೃತ್ತಿಯಲ್ಲಿರುವವರು ಎಂದರು.
ಯಾಕೆ ಬಂದೆ ಅಂತ ಹೇಳಿದರೆ, ನಾನು ಬೆಂಗಳೂರಲ್ಲಿ ನನಗೆ ತುಂಬ ಅರ್ಜೆಂಟ್ ಆದ ಕೆಲಸಗಳು ಇತ್ತು, ಅದನ್ನೆಲ್ಲ ಬಿಟ್ಟು ಬಂದೆ. ಯಾಕೆ ಬಿಟ್ಟು ಬಂದೆ ಅಂತ ಹೇಳಿದರೆ, ಶಿಕ್ಷಕರದ್ದು ರಗಳೆ ಇಲ್ಲ. ಯಾವುದೇ ರೀತಿಯಲ್ಲಿ ನಮ್ಮ ಶಿಕ್ಷಕರು ಫೋನ್ ಮಾಡಿ ತನಗೆ ಆ ಕೆಲಸ ಆಗ್ಬೇಕು, ಈ ಕೆಲಸ ಆಗ್ಬೇಕು, ಹಾಕ್ಬೇಕು, ಹೀಗಾಗಬೇಕು ಅನ್ನುವಂಥ ರಗಳೆ ಇಲ್ಲದೆ ಇದ್ದಂಥ ಇಲಾಖೆ ಇದ್ದರೆ ಅದು ನಮ್ಮ ಶಿಕ್ಷಣ ಇಲಾಖೆಯ ಶಿಕ್ಷಕರದು ಅನ್ನುವಂಥದ್ದು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಮೊನ್ನೆ ಒಂದು ವಾರದಿಂದ ನನಗೆ ಒಬ್ಬರು ಫೋನ್ ಮಾಡ್ತಾರೆ, ಟೆಲಿಫೋನ್ ಮೊಬೈಲಲ್ಲಿ ಫೋನ್ ಮಾಡ್ತಾರೆ. ಏನು ಫೋನ್ ಮಾಡಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸರ್ ನಮ್ಮ ಮನೆಗೆ ಗ್ಯಾಸ್ ಸಿಲಿಂಡರ್ ಕೊಟ್ಟು ಹೋಗಲಿಲ್ಲ ಅವನು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆನಂದು ಗಾಂವ್ಕರ್ ಮಾತನಾಡಿ, ಶಾಲೆಗಳಲ್ಲಿ ಕಡಿಮೆಯಾಗುತ್ತಿರುವ ಶಿಕ್ಷಕರ ಸಂಖ್ಯೆ, ಹೆಚ್ಚುತ್ತಿರುವ ಕೆಲಸದ ಒತ್ತಡದ ನಡುವೆ ಶಿಕ್ಷಕರು ಕಷ್ಟದಲ್ಲಿದ್ದಾರೆ. ಹೈಸ್ಕೂಲ್ ಕಾಲೇಜುಗಳಲ್ಲಿ ಅಟೆಂಡರ್ ಕ್ಲಾರ್ಕ್ ಇದ್ದಾರೆ, ಆದರೆ ಪ್ರಾಥಮಿಕ ಶಾಲೆಯಲ್ಲಿ ಅಟೆಂಡರ್ ಕ್ಲಾರ್ಕ್ ಇಲ್ಲ. ನಾವೇ ಶೌಚಾಲಯ ತೊಳೆಯಬೇಕು. ಪ್ರಾಥಮಿಕ ಶಾಲೆಗೆ ಈ ಮಲತಾಯಿ ಧೋರಣೆ ಏಕೆ? ಮೊಟ್ಟೆ ದುಬಾರಿಯಾದರೂ ತೊಂದರೆ ಇಲ್ಲ, ಆದರೆ ಮೊಟ್ಟೆ ತೂಕ ಮಾಡುತ್ತಿದ್ದಾರೆ. ಮೊಟ್ಟೆ ಕೋಳಿ ಇಡುವುದು, ಅದು ನಮಗೆ ಬೇಕಾದ ತೂಕದ ಮೊಟ್ಟೆ ಇಡುತ್ತದೆಯೇ ಸರ್ ಎನ್ನುವ ಮೂಲಕ ಶಿಕ್ಷಕರ ಸಮಸ್ಯೆಗಳನ್ನು ಸಚಿವರ, ಶಾಸಕರ, ಅಧಿಕಾರಿಗಳ ಗಮನ ಸೆಳೆಯುವ ಮೂಲಕ ಕಾರ್ಯಕ್ರಮವನ್ನು ನಗೆಗಡಲಲ್ಲಿ ತೇಲಿಸಿದರು. ಐದು ಕೋಟಿ ರೂಪಾಯಿ ಮಾಜಿ ಶಾಸಕಿ ರೂಪಾಲಿ ನಾಯ್ಕರವರ ಅವಧಿಯಲ್ಲಿ ಬಂದಿದ್ದರೂ ಇನ್ನೂ ಜಿಲ್ಲೆಗೆ ಗುರುಭವನ ಆಗಿಲ್ಲ. ಅದು ಆಗುವಂತೆ ಪ್ರಯತ್ನಿಸಿ ಪಿಎಲ್ಒ ಡ್ಯೂಟಿಯಲ್ಲಿ ಶಿಕ್ಷಕರಿಗೆ ವಿನಾಯಿತಿ ನೀಡಿ ಎಂದು ಉಸ್ತುವಾರಿ ಸಚಿವರಿಗೆ ವಿನಂತಿಸಿದರು.
ಈ ಬಿ ಎಲ್ ಒ ಡ್ಯೂಟಿ ಅನ್ನುವಂಥದ್ದು ನಮಗೇನಾಗಿದೆ ಕೇಳಿದ್ರೆ, ಶಿಕ್ಷಕರ ಕೊರತೆ, ಶಾಲೆಯಿಂದ ಹೋಗುವಾಗಿಲ್ಲ. ನಮಗೆ ಬಿ ಎಲ್ ಏನು ಕೇಳಿದ್ರೆ ಎಲ್ಲವರೂ ಸಿಕ್ಕಿದಾಗ ಸ ಸ್ಥಳೀಯಲ್ಲಿ ಗ್ರಾಮ ಪಂಚಾಯತ್ ಪಿ ಡಿ ಒ ಅಥವಾ ಅಲ್ಲಿ ಅಟೆಂಡರ್ಸ್ ಅಥವಾ ಅಲ್ಲಿ ಕ್ಲರ್ಕ್ರು ಅಥವಾ ಅಂಗನವಾಡಿ ಇವೆಲ್ಲ ಮುಗಿದು ಮತ್ತು ಶಾರ್ಟೇಜ್ ಇದೆ ಅಂದರೆ ನಮ್ಮ ಶಿಕ್ಷಕರನ್ನು ಉಪಯೋಗಿಸ್ಕೊಳ್ಳಿ ಪ್ಲೀಸ್. ನಾವು ಮೊದಲು ಶಿಕ್ಷಕರನ್ನೆಲ್ಲ ಭರ್ತಿ ಮಾಡಿ ನಮ್ಮ ಅವರನ್ನು ಭರ್ತಿ ಮಾಡಲಿಕ್ಕೆ ಹೋದರೆ ಅವರೆಲ್ಲ ಆರಾಮಾಗಿ ಕೂತ್ಕೊಂಡಿರ್ತಾರೆ. ದಯವಿಟ್ಟು ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ, ಬಿ ಎಲ್ ಒ ಡ್ಯೂಟಿಯಲ್ಲಿ ಆದಷ್ಟು ನಮಗೆ ವಿನಾಯಿತಿ ಕೊಡಿ. ಯಾಕೆಂದರೆ ಆಮೇಲೆ ಶಾರ್ಟೇಜ್ ಬಿದ್ದರೆ ಹಾಕೊಳ್ಳಿ ಮೇಡಮ್, ನಾವು ಮಾಡೋದಿಲ್ಲ ಅಂದಿಲ್ಲ, ಎಲ್ಲ ಕೆಲಸಗಳನ್ನು ಮಾಡ್ತೀವಿ. ಶಾರ್ಟೇಜ್ ಬಿದ್ದಾಗ ನಮಗೆ ಅವಕಾಶ ಕೊಡಿ. ಫಸ್ಟಿಗೆ ನಮ್ಮನ್ನು ಫುಲ್ಲು ತುಂಬಿಟ್ರೆ ತುಂಬ ಕಷ್ಟ ಆಗ್ತದೆ ಮೇಡಮ್ ಈ ವ್ಯವಸ್ಥೆಯಲ್ಲಿ, ಯಾಕಂದರೆ ಶಾರ್ಟೇಜ್ ಶಿಕ್ಷಕರು ಇರೋದ್ರಿಂದ ಪ್ಲೀಸ್.
ಈ ಸಂದರ್ಭದಲ್ಲಿ ಹದಿನೈದು ಶಿಕ್ಷಕರಿಗೆ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಉತ್ತಮ ಸಾಧನೆ ಮೂವರು ಶಿಕ್ಷಕರಿಗೆ ಐವತ್ನಾಲ್ಕು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಆನಂದು ಗಾಂವ್ಕರ್, ಶಿಕ್ಷಣ ಇಲಾಖೆ ಧಾರವಾಡ ಇದರ ನಿರ್ದೇಶಕ Ishwar Naik, Kumta B E O Uday Naik, taluk panchayat E O R L Bhat, DIET ಪ್ರಾಚಾರ್ಯ ಎನ್ಆರ್ ಹೆಗಡೆ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿಯ ನಿರ್ದೇಶಕ ಈಶ್ವರ ನಾಯ್ಕ್, ಡಯಟ್ ಪ್ರಾಚಾರ್ಯ ಎನ್ಆರ್ ಹೆಗಡೆ ಮಾತನಾಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪಂ ಎನ್ಎಂ, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ದಿಲೀಶ್ ಶಶಿ, ಕುಮಟಾ ಉಪವಿಭಾಗಾಧಿಕಾರಿ ಪಿ ಶ್ರವಣ್ ಕುಮಾರ್, ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ಉಪ ಕಾರ್ಯದರ್ಶಿ ಪ್ರಕಾಶ್ ಹಾಲಮ್ಮನವರ್, ತಾಲೂಕು ಪಂಚಾಯತ್ ಇಒ ಆರ್ಎಲ್ ಭಟ್, ವಿವಿಧ ಶಾಲಾ ಶಿಕ್ಷಕರು ಸೇರಿದಂತೆ ಸುಮಾರು ಐದುನೂರಕ್ಕೂ ಹೆಚ್ಚು ಜನರು ಸೇರಿದ್ದರು. ಕುಮಟಾ ತಾಲೂಕಿನ ಎಂಟು ಪ್ರೌಢಶಾಲೆಗಳಿಗೆ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ವಿಜ್ಞಾನದ ಪ್ರಯೋಗಾಲಯದ ಸಾಮಗ್ರಿಗಳನ್ನು ಎಸ್ಆರ್ಸಿ ಫಂಡ್ ಮೂಲಕ ಕೊಡಿಸಿದ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿ ದಯಾನಂದ ಭಂಡಾರಿಯವರು ಮತ್ತು ಸಾಮಗ್ರಿಗಳನ್ನು ನೀಡಿದ ಅಕ್ಷಯ್ ರವರಿಗೆ ವಂದನೆ ಸಲ್ಲಿಸಲಾಯಿತು. ಪ್ರೌಢಶಾಲೆಗಳಿಗೆ ಸಾಂಕೇತಿಕವಾಗಿ ಕಿಟ್ ವಿತರಿಸಲಾಯಿತು. Canara plus news, Kumta.